ಕನಕಪುರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ನ್ಯೂ ಚಿಗುರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲೆ ಉಳಿಸಿ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೊಸದುರ್ಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮನಗರ ಜಿಲ್ಲಾ ಕಾರ್ಯದರ್ಶಿ ನಲ್ಲಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗುತ್ತಿದ್ದು, ಸಮಾಜದಲ್ಲಿನ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮೌಲ್ಯವರ್ಧಿತ ಶಿಕ್ಷಣಕ್ಕೆ ಮಾನವೀಯ ಮೌಲ್ಯಗಳ ಮಹತ್ವವನ್ನು ಸಾರುತ್ತಾ ಉಚಿತವಾಗಿ ಎಲ್ಲಾ ಜನರಿಗೆ ಶಿಕ್ಷಣವನ್ನು ನೀಡುತ್ತಾ ಬಂದಿರುವ ಸರ್ಕಾರಿ ಶಾಲೆಗಳನ್ನು ತರ್ಕರಹಿತವಾದ ಉತ್ತರವನ್ನು ನೀಡುತ್ತಾ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಾ ಬರುತ್ತಿರುವುದು ಆತಂಕದ ವಿಷಯವಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಸರ್ಕಾರಿ ಶಾಲೆಗಳನ್ನು ಮುಚ್ಚುವುದರಿಂದ ಮುಂದೊಂದು ದಿನ ಖಾಸಗಿ ಶಾಲೆಗಳಿಗೆ ಶುಲ್ಕ ಕಟ್ಟಲಾಗದೆ ಬಡ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಶಿಕ್ಷಣವಿಲ್ಲದೆ ಯಾವ ವ್ಯಕ್ತಿಯೂ ಕೂಡ ಸಮಾಜದಲ್ಲಿ ಯೋಗ್ಯವಂತನಾಗಿ ಬದುಕಲು ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವಾಗಿ ಬಡತನ, ಅನಕ್ಷರತೆ, ಅಜ್ಞಾನ, ಅಂಧಕಾರ, ಮೂಢನಂಬಿಕೆಗಳು ತಾಂಡವವಾಡುತ್ತಿದೆ. ಜೊತೆಗೆ ದೇಶದ ಆರ್ಥಿಕತೆಯ ಏರಿಳಿತದಿಂದ ಸಮಾನ ಶಿಕ್ಷಣ ನೀಡಬೇಕಾದ ಸರ್ಕಾರಗಳು, ರಾಜಕಾರಣಿಗಳು ಖಾಸಗಿ ಶಾಲೆಗಳನ್ನು ತೆರೆದು ತಮ್ಮ ಅನುಕೂಲಕ್ಕೆ ನಡೆಸಿಕೊಳ್ಳುತ್ತಿದ್ದಾರೆ ಎಂದು ಮಾತನಾಡಿದರು. ಮೂರು ದಿನಗಳ ಹಿಂದೆ ಸಾತ್ನೂರಿನ ಖಾಸಗಿ ಶಾಲೆ ಒಂದರಲ್ಲಿ ಶಾಲಾ ಶುಲ್ಕವನ್ನು ಕಟ್ಟಿಲ್ಲವೆಂದು ಮಗುವನ್ನು ಶಾಲೆಯಿಂದ ಹೊರಹಾಕಿದ್ದ ಘಟನೆ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೇವೆ. ಇಂತಹ ಪ್ರಕರಣಗಳು ಸರ್ಕಾರಿ ಶಾಲೆಗಳಲ್ಲಿ ಜರುಗುವುದಿಲ್ಲ. ಆದ್ದರಿಂದ ಸರ್ಕಾರವು ಸರ್ಕಾರಿ ಶಾಲೆಗಳನ್ನು ಮುಚ್ಚದಂತೆ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ, ಶಾಲೆಗಳಿಗೆ ಕೊರತೆ ಬಾರದಂತೆ ಶಿಕ್ಷಕರನ್ನು ನೇಮಿಸಿ, ಉನ್ನತ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದರ ಮೂಲಕ ಬಡರೈತ ಮಕ್ಕಳ ಭವಿಷ್ಯದ ಕಡೆ ಗಮನ ಹರಿಸಬೇಕಾಗಿದೆ ಎಂದು ತಿಳಿಸಿದರು. ನ್ಯೂ ಚಿಗುರು ಚಾರಿಟಬಲ್ ಟ್ರಸ್ಟ್ನ ಕೋಡಿಹಳ್ಳಿ ಮರಿಸ್ವಾಮಿ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಬ್ಬೆಹಳ್ಳಿ ಶಿವರಾಜು, ತಾಲೂಕು ಕಾರ್ಯದರ್ಶಿ ಕೋಡಿಹಳ್ಳಿ ಶಿವರಾಜು, ಸುರೇಶ್, ಹೊಸದುರ್ಗ ಅರುಣ್, ಆಕಾಶವಾಣಿ ಕಲಾವಿದರಾದ ಶ್ರೀನಿವಾಸ್, ಹೊಸದುರ್ಗ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಉಮಾಕಾಂತ್, ಶಿಕ್ಷಕರಾದ ನಟರಾಜು, ರಮೇಶ್ ಹಾಗೂ ಶಾಲೆಯ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಮಾಡಿ ನಿಮ್ಗೆ ಏನಾದ್ರೂ ಕೊಟ್ಟು ಹೇಳಿದ್ರೆ ಕೇಳ್ತೀರಿ ಅನ್ನೋ ಕಾರಣಕ್ಕೋಸ್ಕರ ಈ ಉಚಿತ ಪುಸ್ತಕಗಳನ್ನ ಕೊಡ್ತಾ ಸರ್ಕಾರಿ ಶಾಲೆಗಳು ಉಳೀಲಿ. ಇದನ್ನ ಎಲ್ಲಾ ಶಾಲೆಗೂ ನಾವು ಕೊಡ್ತಾ ಇಲ್ಲ, ಸರ್ಕಾರಿ ಶಾಲೆಗಳಿಗೆ ಮಾತ್ರ ಕೊಡ್ತಾ ಇರೋದು. ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕೋಸ್ಕರ ಈ ಒಂದು ಆಂದೋಲನ ಹಮ್ಮಿಕೊಂಡು ಈ ಆಂದೋಲನನ ಕನಕಪುರ ತಾಲೂಕಿಂದ ಎಲ್ಲಾನು ಮುಗಿಸಿ ಕಟ್ಟ ಕಡೆಯದಾಗಿ ಶ್ರೀರಾಮ ಇರುವಂತ ಊರು ಮೇಲಾಗಿ ಸ್ವತಂತ್ರ ಪೂರ್ವದಲ್ಲಿ ನಿಮ್ ಶಾಲೆನ ನಾನು ಬಂದಾಗ ನಾನು ನಿಮ್ಮ ಮುಖ್ಯೋಪಾಧ್ಯಾಯರನ್ನ ಕೇಳಿದೆ, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಲಿ ನಿಮ್ಮ ಶಾಲೆ ಓಪನ್ ಆಗದೆ ಅಂದ್ರೆ ಅಷ್ಟ್ ಅಷ್ಟು ದಿನದಿಂದ ಇಷ್ಟಿನ ತನಕ ಈ ಶಾಲೆಯಲ್ಲಿ ಎಷ್ಟೊಂದು ಪ್ರಜ್ಞಾವಂತರು ಬುದ್ಧಿವಂತರು ಈ ದೇಶಕ್ಕೆ ಆಸ್ತಿಗಳಾಗಿ ಹೋಗಿದ್ದಾರೆ. ಎಂತ ಇತಿಹಾಸ ಹೊಂದಿರೋ ಸ್ಕೂಲು ನಿಮ್ದು. ಈ ಇಂಥ ಸ್ಕೂಲಲ್ಲಿ ನಾವು ಕಟ್ಟ ಕಡೆಯದಾಗಿ ಸಮಾರೋಪ ಸಮಾರಂಭ ಕಾರ್ಯಕ್ರಮನ ಚಿಕ್ಕ ಚಿಕ್ಕದಾಗಿ ನಾವು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಉದ್ದೇಶ ಬಿಟ್ರೆ ಇನ್ನೇನು ಇಲ್ಲ. ನೀವು ಯಾಕೆ ಸರ್ಕಾರಿ ಶಾಲೆಗಳಲ್ಲೇ ಓದ್ಬೇಕು?
ಬೇಕಾದಷ್ಟು ಗೌರ್ಮೆಂಟ್ ಶಾಲೆಗಳನ್ನ ಬಿಟ್ಟು ಖಾಸಗಿ ಶಾಲೆಗಳಿದ್ದಾವಲ್ವಾ, ಏತಕ್ಕಾಗಿ ಸರ್ಕಾರಿ ಶಾಲೆಗಳಲ್ಲಿ ಓದ್ಬೇಕು? ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ ನಾನು ಸರ್ಕಾರಿ ಶಾಲೆಯಲ್ಲೇ ಓದ್ಬೇಕು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ ನಿಮ್ಗೆ? ಇವತ್ತು ತಿಳ್ಕೊಳ್ಳಿ ಹೇಳ್ತೀನಿ, ಖಾಸಗಿ ಶಾಲೆಗಳಲ್ಲಿ ಮಾನವೀಯ ಮೌಲ್ಯಗಳನ್ನ ಕಳ್ಸಲ್ರು. ಮಾನವೀಯ ಮೌಲ್ಯಗಳಂತಂದ್ರೆ ಗೊತ್ತಲ್ವಾ, ನಿಮ್ ಟೀಚರ್ಸ್ ಹೇಳ್ಕೊಟ್ಟಿರ್ತಾರೆ. ಮಾನವೀಯ ಮೌಲ್ಯಗಳನ್ನ ಖಾಸಗಿ ಶಾಲೆಯಲ್ಲಿ ಕಳ್ಸಲ್ರು. ಅಲ್ಲೇನಿದ್ರು childrens coming, yes miss, going, yes miss, ಬಂದ್ರ ಹೋದ್ರ ತಿಂದ್ರ ಉಂಡ್ರ. ನೀವೇನಾದ್ರೂ ದೊಡ್ಡ ಕೆಲಸ ತಗೋಬೇಕು, ಅದಕ್ಕೆ ಹೆಂಗ್ ಲಂಚ ಕೊಡ್ಬೇಕು, ನೀವ್ ಹೆಂಗ್ ದುಡ್ಡು ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ ವಿನಃ ಮಾನವೀಯ ಮೌಲ್ಯಗಳನ್ನ ಯಾರೂ ಕಲ್ಸ್ಕೊಡೋದು. ಅದ್ರ ಪೂರಕವಾಗಿ ಇವತ್ತು ರಸ್ತೆಯಲ್ಲಿ ಯಾರಾದ್ರೂ ಒಬ್ಬ ಬಿದ್ದಿದ್ರೆ, ಆಕ್ಸಿಡೆಂಟ್ ಆಗಿ ಅವ್ನ್ ರಕ್ತ ಹೋಗ್ತಾ ಇದ್ರೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾರೆ ವಿನಃ ಯಾರನ್ನು ಕೂಡ ಹೋಗಿ ಅವನ್ನ ಎತ್ಕೊಂಡು ಆಸ್ ಆಸ್ಪತ್ರೆಗೆ ಸೇರ್ಸೋದಾಗ್ಲಿ ಅವನಿಗೆ ಚಿಕಿತ್ಸೆ ಕೊಡೋದ್ರಾಗ್ಲಿ ಯಾರು ಗಮನ ಹರಿಸಲ್ರು. ಇದೆಲ್ಲ ಯಾವ ಪ್ರಭಾವ? ಖಾಸಗಿ ಶಾಲೆಗಳ ಪ್ರಭಾವ. ಅದೇ ಒಬ್ಬ ಸರ್ಕಾರಿ ಶಾಲೆಯಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಂತ ವ್ಯಕ್ತಿಗೆ ಇಲ್ಲಿನ ಶಿಕ್ಷಕರು ಮಾನವೀಯ ಮೌಲ್ಯಗಳನ್ನ ಹೇಳ್ಕೊಡ್ತಾರೆ. ಒಬ್ಬನಿಗೆ ದಾನ ಮಾಡಬೇಕು, ನಾನು ನನ್ನ ದೇಶನ ಕಟ್ಟಬೇಕು, ನನ್ನ ದೇಶದ ಋಣ ತೀರಿಸ್ಬೇಕು, ಇದನ್ನೆಲ್ಲ ಹೇಳ್ಕೊಡೋದ್ರ ಜೊತೆಗೆ ಒಬ್ಬ ಸರ್ಕಾರಿ ಶಾಲೆ ಸ್ಕೂಲಿನ ವಿದ್ಯಾರ್ಥಿನ ಒಂದು ಜಾತ್ರೆಗೆ ತಗೊಂಡೋಗಿ ಬಿಟ್ಬಿಟ್ರೆ ಆ ಜಾತ್ರೆನೆಲ್ಲ ಅಡ್ಡಾಡ್ಕೊಂಡು ಸುತ್ತಾಡ್ಕೊಂಡು ಕಡಲೆಪುರಿ ತಿನ್ಕೊಂಡು ಸ್ನೇಹಿತರ ಜೊತೆ ಸುತ್ತಾಡ್ಕೊಂಡು ಮನೆಗೆ ಬರ್ತಾನೆ. ಅದೇ ಒಬ್ಬ ಖಾಸಗಿ ಶಾಲೆಯಲ್ಲಿ, ಪ್ರೈವೇಟ್ ಸ್ಕೂಲಲ್ಲಿ ಓದಂತ ವ್ಯಕ್ತಿನ ಏನಾದ್ರೂ ಜಾತ್ರೆಲಿ ತಪ್ಪಿಸ್ಕೊಂಡ್ರೆ ಅವನು ಅಯ್ಯೋ ಮಮ್ಮಿ ಡ್ಯಾಡಿ ಅಂತ ಹತ್ಕೊಂಡು ಕೂತ್ಕೊತಾನೆ ವಿನಃ ಅವನು ತನ್ನ ಮನೆ ಹುಡುಕಿ ಹೋಗಲ್ಲ. ಇದು ನಗೋ ವಿಷಯ ಅಲ್ಲ. ಅದ್ರಲ್ಲಿ ಏನಿರ್ತದೆ ಅಂದ್ರೆ ಸರ್ಕಾರಿ ಶಾಲೆಯ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಮಾನವೀಯತೆಯ ಮೌಲ್ಯಗಳ ಜೊತೆಗೆ ತಾನು ಸ್ವಂತವಾಗಿ ಬದುಕುವುದನ್ನ ಹೇಳ್ಕೊಡ್ತಾರೆ. ಕಾರ್ಪೊರೇಟರ್ ಸ್ಕೂಲ್ಗಳಲ್ಲಿ ಇವಾಗ ಎಷ್ಟೋ ಜನ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿರ್ತಾರೆ, ಇಂಜಿನಿಯರ್ಗಳಾಗಿರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರ್ತಾರೆ, ಸಾಫ್ಟ್ವೇರ್ ಜೋರಾಗಿ ನಡೀತಾ ಇರ್ತದೆ. ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇರ್ತಾವಲ್ಲಿ. ಏನೇ ಸಣ್ಣ ಪುಟ್ಟ ವಿಷಯಕ್ಕೂ ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತವೆ. ಏಕೆ? ಅವ್ರಿಗೆ ಕೊಟ್ಟಂತ ಶಿಕ್ಷಣದಲ್ಲಿ ಮೌಲ್ಯವರ್ಧಿತವಾಗಿಲ್ಲ. ದುಡ್ಡು ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ರೆ ವಿನಃ ನಾವು ಈ ಸಮಾಜದಲ್ಲಿ ಹೇಗ್ ಬದುಕಬೇಕು, ಒಬ್ಬರನ್ನ ಇನ್ನೊಬ್ಬರನ್ನ ಪರಸ್ಪರವಾಗಿ ಹೇಗೆ ಗೌರವಿಸ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿರಲ್ರು. ಇವೆಲ್ಲಾದ್ರ ವಿರುದ್ಧವಾಗಿ ಶೆಡ್ ಹೊಡೆದು ಈ ದೇಶಕ್ಕೆ ಉತ್ತಮವಾದ ಪ್ರಜೆಗಳನ್ನ, ಮಕ್ಕಳುಗಳನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡುವಂಥದ್ದು ಸರ್ಕಾರಿ ಶಾಲೆಗಳು. ಪ್ರತಿ ಬಡವ್ರಿಗೂ ವಿದ್ಯಾಭ್ಯಾಸ ಸಿಗುವಂಗ್ ಮಾಡುವಂಥದ್ದು ಸರ್ಕಾರಿ ಶಾಲೆಗಳು. ಆದ ಕಾರಣ ನಾವೆಲ್ಲರೂ ಸರ್ಕಾರಿ ಶಾಲೆ.
ಆದ್ರಿಂದ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅನ್ನೋದು ನಮ್ಮ ನಿಮ್ಮ ಇಂಥ ಪೋ ಪೋಷಕರ ಜೊತೆಗೆ ಶಿಕ್ಷಕರ ಆಶಯ ಆಗಿದೆ. ಆದ ಕಾರಣ ಈ ಒಂದು ಆಂದೋಲನನ ಮಾಡಿದ್ದೀವಿ. ದಯಮಾಡಿ ನಿಮ್ಮ ಜೊತೆಗೆ ನಿಮ್ಮ ಸಹಪಾಠಿಗಳಿಗೂ ಸರ್ಕಾರಿ ಶಾಲೆಗಳನ್ನ ಉಳಿಸೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಬೆಳೆಸಿಕೊಳ್ಳೋಣ ಅಂತ ಹೇಳ್ತಿ, ನಿಮ್ಮ ಪೋಷಕರಿಗೂ ಹೇಳ್ರಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಶುಭವಾಗಲಿ. ನೀವೆಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯಗಳನ್ನ ಸಿದ್ಧಿ ಮಾಡಿ, ಬಸ್ ಭಗವಾನ್ ಬುದ್ಧರವರ ಆಶಯಗಳನ್ನ ಈಡೇರಿಸಿ, ಜಾತಿ ಮತ ಎಲ್ಲಾನು ತೊರೆದು ಈ ಭಾರತಾಂಬೆಯ ಹೆಮ್ಮೆಯ ಮಕ್ಕಳಾಗ್ರಿ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಉತ್ತಮ ಸಮಾಜಕ್ಕಾಗಿ Praja Bharatha ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.